ಮೆಡಿಕಲಿ ಕ್ವಾಲಿಫಿಕೇಶನ್ ಯಾವುದಿದೆ, BA, BE ಇರ್ಬೋದು, MBBS ಇರ್ಬೋದು, MD ಇರ್ಬೋದು, ಡಿಪ್ಲೊಮಾ ಕೋರ್ಸ್ಗಳಿಗೆ ಅವಕಾಶ ಮಾಡಿಕೊಟ್ಟ CET ಎಕ್ಸಾಮಲ್ಲಿ 2,500 ಪಾಸ್ ಆಗಿದ್ದಾರೆ. ಮಾದರು ಕೇವಲ 493 ಜನ ಪಾಸ್ ಆಗಿದ್ದಾರೆ.
ಸರ್,
ರಾಜ್ಯದ ಯೂನಿವರ್ಸಿಟಿಗಳಲ್ಲಿ ಅಡ್ಮಿಷನ್ ರೇಟು 2,500 ಇದ್ದಾರೆ. ನಾವು ಕೇವಲ 600 ಜನ ಅಡ್ಮಿಷನ್ ಆಗಿದ್ದೀವಿ. ಅಂದರೆ ನಮ್ಮ ಶೈಕ್ಷಣಿಕ ಸ್ಥಿತಿಗತಿ ಎಲ್ಲಿದ್ದೀವಿ ನಾವು ಅಂತ.
ಈಗ ನಿಮ್ಮ ಒತ್ತಾಯ ಒಟ್ಟಾರೆಯಾಗಿ ಸರ್ಕಾರದ ಮುಂದೆ ಒತ್ತಾಯ ಏನು? ಈ ವರದಿ ಬಿಡುಗಡೆ ಆಗ್ತಾ ಇದೆ 12 16ಕ್ಕೆ.
ನಮ್ಮ ಒತ್ತಾಯ ಇದೆ, ನೀವಿವತ್ತು ಮೀಸಲಾತಿಯನ್ನು ರೆಕಮೆಂಡ್ ಮಾಡಿದ್ರು ಜನಸಂಖ್ಯೆ ಆಧಾರದ ಮೇಲೆ. ಆ ಜನಸಂಖ್ಯೆಯಲ್ಲೂ 36,69,000 ಇದ್ದೀವಿ. ಮತ್ತೊಂದು AD ಸಮುದಾಯ ಈ ವರ್ಗದಲ್ಲಿ ಇರೋರು 3,29,000 ಜನ ಸೇರ್ಕೊಂಡ್ರೆ, 3,20,000 ಸೇರ್ಕೊಂಡ್ರೆ 41 ಲಕ್ಷ ಈ ರಾಜ್ಯದಲ್ಲಿ ಮಾದಿಗರಿದ್ದಾರೆ ಅನ್ನೋದನ್ನು ನಾಗಮೋಹನ್ ದಾಸ್ ಅವರು ಕಾಂಗ್ರೆಸ್ ಸರ್ಕಾರ ಮಾದಿಗರ ಕಣ್ಣನ್ನು ತೆರೆಸಿದೆ. ಆದ್ದರಿಂದ ಏನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಹಿಂದುಳುವಿಕೆಯ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಡಬೇಕಂತೇಳಿ ಸುಪ್ರೀಂ ಕೋರ್ಟ್ನ ಎಂಪೆರಿಕಲ್ ಡೇಟಾ ಏನು ಹೇಳಿದ್ದಾರೆ, ಅದರ ಪ್ರತಿ ಏನು ವರದಿಗಳಿದೆ, ಹಾಸ್ಟೆಲ್ಗಳಲ್ಲಿ ನಮಗಿಂತ ಟಚಬಲ್ಸ್ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗ್ತಾರೆ. ಈ ಮಾದಿಗರಿಗೆ ಹಾಸ್ಟೆಲ್ಗೆ ಅಡ್ಮಿಷನ್ ಮಾಡೋಕ್ಕೂ ಮಾನಸಿಕತೆ ಇಲ್ಲ, ಶೈಕ್ಷಣಿಕ ಪ್ರಗತಿ ಆಗಿಲ್ಲ, ಮುಖ್ಯವಾಹಿನಿಗೆ ಬರಲಿಲ್ಲ ಅಂತ ಹೇಳಿದ್ರೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕಂತಿರ್ತಕ್ಕಂಥ ರಾಜ್ಯದ ರಾಜಕಾರಣಿಗಳು, ಶಾಸಕರು, ಮಂತ್ರಿಗಳು ಸದನದಲ್ಲಿ ಮಾತಾಡಬೇಕಾಗಿದೆ. ಸದನದಲ್ಲಿ ಸಾಮಾಜಿಕ ಸುಧಾರಣೆಗಾಗಿ ರಾಜಕಾರಣಕ್ಕೆ ಬಂದಿರತಕ್ಕಂಥ ಶಾಸಕರು ಸಾಮಾಜಿಕ ನ್ಯಾಯದ ಒತ್ತನ್ನು ಇಟ್ಕೊಂಡು ಮಾತಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ವಿಧಾನಸಭಾ ಪ್ರವೇಶ ಅವಶ್ಯ ಯಾರಿಗೋಸ್ಕರ? ಮಂತ್ರಿಮಂಡಲವೂ ಸಹ ಸಾಮಾಜಿಕ ನ್ಯಾಯದ ಬದ್ಧತೆ ಇದ್ದರೆ 16ನೇ ತಾರೀಕು ಯಾವುದೇ ಕಾರಣಕ್ಕೂ ಮತ್ತೊಂದು ಸಭೆ, ಮತ್ತೊಂದು ಚರ್ಚೆ ಅವಶ್ಯಕತೆ ಇಲ್ಲ. 16ನೇ ತಾರೀಕು ನಮ್ಮ ಆ ವರದಿಗಳ ಒಟ್ಟಾರೆ ಸಾರಾಂಶವನ್ನು ನೋಡಿದ್ರೆ 6% ಅಲ್ಲ, 7%, 8% ನೀಡಿ ವಿಶೇಷವಾದಂಥ ಯೋಜನೆಗಳನ್ನು ತಾವು ಘೋಷಣೆ ಮಾಡಬೇಕಾಗಿ ಬರ್ತದೆ. ಕೇವಲ ಮೀಸಲಾತಿ ಕೊಡೋದಲ್ಲ, ವಿಶೇಷವಾದಂಥ ಯೋಜನೆಗಳು ಘೋಷಣೆಯನ್ನು ಮಾಡಿ ವಿಶೇಷವಾದ ಯೋಜನೆ ಮಾಡ್ತಾ ಹೋದರೆ ಬಹುಶಃ ನಾವು ತೀರ್ಮಾನ ಮಾಡ್ತೀವಿ. 16ರ ನಂತರ ಈ ರಾಜ್ಯದಲ್ಲಿ ಅಸಹಕಾರ ಚಳಿವಳಿ ನಮ್ಮ ವಿರುದ್ಧವಾಗಿ ಯಾರು ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ, ನಾವು ಮಾತಾಡೋಕೆ ಸ್ಟಾರ್ಟ್ ಮಾಡಿದರೆ ಈ ಸರ್ಕಾರಕ್ಕೆ ಯಾವ ರೀತಿ ನಾವು ಬಿಸಿಯನ್ನು ಮುಟ್ಟಿಸ್ಬೇಕು, ಮುಟ್ಸೋಕೆ ತಯಾರಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.